ಜಿಂದರಪಾಗೆ ಜಿಂದರಪಾಗೆ ಯಾವದೇ ತ್ಯಾಗಕ್ಕೋ ಯಾವದೇ ತ್ಯಾಗಕ್ಕೋ ಇತ್ತರ ಆಗೇ ಜಿಂದರಾಗೆ ನಿಮೋಟಿ ಇರುತ್ತೇವೆ ನಿಮೋಟಿ ಜಿಂದರಾಗೆ ಯಾವ ಶಕ್ತಿಗೋ ಯಾವ ಶಕ್ತಿಗೋ ಜಗತೆ ಪಕ್ಕದೇ ಜಗತೆ ಪಕ್ಕದೇ 5 ವರ್ಷಗಳ ಕಾಲ 5 ವರ್ಷಗಳ ಕಾಲ ಬೇಕೇ ಬೇಕು ಯಾಯಾ ಬೇಕು ಅಯ್ಯಯ್ಯಯ್ಯ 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 ಇದರ ಮೇಲುವ ಮುಖ್ಯವತ್ತನ ಕಾರಣ ಇಲ್ಲ ಈ ಚಲುವನನ ಅತ್ಯಂತ ಮುಖ್ಯವಿದಾ ಶಕ್ತಿಗಳಿಗೆ ಎ ಐ ಸಿ ಸಿ ಮುಖಂಡ್ರಗಳಿಗೆ ನಾವು ಮನವಿ ಮಾಡಿದ್ದೇವೆ ಇವತ್ತು ಒತ್ತಾಯ ಮಾಡಿದ್ದಾವೆ ಪೂರ್ಣಾವಧಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಂತೇಳಿ ಕಾಂಗ್ರೆಸ್ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ನ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಒಂದು ಕಡೆ ಸಿದ್ದರಾಮಯ್ಯನವರು ನಿಲ್ಲಿಸಬೇಕು ಅಂತೇಳಿ ಒಂದು ಕಡೆ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಗೇಮ್ ಮಾಡ್ತಾ ಇದೆ ಒಂದೇ ಕಲ್ಲಲ್ಲಿ ಎರಡಕ್ಕಿ ಒಡೆಯ ಇದೆ ಇದು ಮಾಡಿದ್ರೆ ಏನಾಗ್ತದೆ ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಆಗ್ತದೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ಚುನಾವಣೆಯಲ್ಲಿ ಅವರ ಅಧಿಕಾರಕ್ಕೆ ಬರ ಕಾರಣ ಆಗ್ತದೆ ಆ ಕಾರಣದಿಂದ ಹೈಕಮಾಂಡ್ ಈ ಕೂಡಲೇ ಪ್ರವೇಶ ಮಾಡಬೇಕು ಏನ್ ಈ ಷಡ್ಯಂತ್ರಗಳು ನಡೀತಾ ಇದೆ ಈ ಷಡ್ಯಂತ್ರದ ವಿರುದ್ಧ ಜಾಗೃತರಾಗಬೇಕು ಹೈಕಮಾಂಡ್ ಈ ಮಧ್ಯ ಪ್ರವೇಶ ಮಾಡಿ ಸಿದ್ದರಾಮಯ್ಯನ ಪೂರ್ಣವಾಗಿ ಸಿಎಂ ಅಂತ ಘೋಷಣೆ ಮಾಡಿ ಈ ರಾಜ್ಯದಲ್ಲಿ ಮುಂದಿನ ಕೂಡ ಇಪ್ಪತ್ತೆಂಟು ಚುನಾವಣೆಗಳು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ನೋಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಲಿಲ್ಲ ಅಂತಂದ್ರೆ ಏನಾಗ್ತದೆ ಆಗಲೇ ಹೇಳಿದಂಗೆ ಕಾಂಗ್ರೆಸ್ ವೋಟ್ ಬ್ಯಾಂಕ್ಗೆ ಡ್ಯಾಮೇಜ್ ಆಗ್ತದೆ ನಮ್ಗೆಲ್ಲ ಅಸಮಾಧಾನ ಆಗ್ತದೆ ನಮ್ಮ ಮನಸ್ಸಿಗೆ ಘಾಸಿ ಆಗ್ತದೆ ಅದ್ರ ಪರಿಣಾಮ ಏನಾಗ್ತದೆ ಚುನಾವಣೆಯಲ್ಲಿ ಆಗ್ತದೆ ಅದು ಅಂತಂದ್ರೆ ಅಂತಂದರೆ ಪೂರ್ಣಾವಧಿ ಸಿಎಂ ಅಂದರೆ ಘೋಷಣೆ ಮಾಡಬೇಕು ಹೀಗೆ ಇರಲಿ ಅದು ಮುಂದಿನ ಚುನಾವಣೆಯಲ್ಲಿ ಆ ಥರ ಮಾಡಿದ್ರೆ ಅದು ತಕ್ಕಪಾಠ ಕಲಿಸ್ತಾರೆ ಜನ ಅಯ್ಯಿಂದ ಮತಗಳನ್ನ ಪಡೆದು ಬೆನ್ನೆಲು ಚೂರಿ ಹಾಕುವಂಥ ಯಾರು ಶಾಸಕರುಗಳು ಮಾಡಿದ್ರೆ ಅದಕ್ಕೆ ತಕ್ಕಪಾಠನ ಮುಂದಿನ ಚುನಾವಣೆಯಲ್ಲಿ ಕಳಿಸ್ತಾರೆ ಜನ ಖಂಡಿತ ತಲುಪುತ್ತೆ ನಾವೇ ಅದನ್ನು ತಲುಪಿಸ್ತೀವಿ ಮೇಲ್ಮೂಲಕ ಇದ್ರ ಮೂಲಕ ಸೋಷಿಯಲ್ ಮೀಡಿಯಾ ಮೂಲಕ ಅದನ್ನ ರಾಹುಲ್ ಗಾಂಧಿ ಅವ್ರಿಗೆ ವೇಣುಗೋಪಾಲ್ ಅವ್ರಿಗೆ ಸುಜಾವಾಲೆ ಅವರಿಗೆ ಅವ್ರು ತಲುಸ್ ಕೆಲಸವನ್ನು ನಾವು ಮಾಡ್ತೇವೆ ಮುಂದಿನ ನಡೆ ಈಗ ಎ ಸಿ ಸಿ ಕಚೇರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಮುದ್ಕೆ ಹಾಕಲಿಕ್ಕೆ ಹೊಟ್ಟಿದ್ದೀವಿ ಅಲ್ಲಿ ಹೋಗಿ ಅವ್ರಿಗೆ ಪ್ರತಿಭಟನೆ ಮಾಡಿ ಮನವಿ ಕೊಡುವಂಥ ಕೆಲಸ ಮಾಡ್ತೀವಿ ಅದಕ್ಕೂ ಜಗಲಿಲ್ಲ ಬಗ್ಲಿಲ್ಲ ಅಂದ್ರೆ ಮುಂದಿನ ಪರಿಣಾಮನ ಜನ ತೀರ್ಮಾನ ಮಾಡ್ತಾರೆ